ನಾವು shivamogga ದ ಗಾಂಧಿನಗರದಲ್ಲಿರುವ ಕೇಕ್ ಕೆಫೆಯಲ್ಲಿ ಇದ್ದೀವಿ. ಈ ಕೇಕ್ ಕೆಫೆ ಈ ಗಾಂಧಿನಗರದಲ್ಲಿ ಹೊಸದಾಗಿ ಪ್ರಾರಂಭವಾಗಿದೆ. ಇದು ಕೇಕ್ ಕೆಫೆಯ 5ನೇ ಶಾಖೆ. ಈ ಕೇಕ್ ಕೆಫೆ ಈ ಮಲೆನಾಡಿನಾದ್ಯಂತ ಹೆಸರುವಾಸಿಯಾಗಿದೆ. ನಿಮಗೆ ಕಸ್ಟಮೈಸ್ಡ್ ಕೇಕ್ಗಳು ಕೂಡ ಇಲ್ಲಿ ಲಭ್ಯ ಇದೆ. ಇಲ್ಲಿ ಕೇಕ್ ಕೆಫೆ ಅಂದ ತಕ್ಷಣ ನಮಗೆಲ್ಲ ಕನ್ಫ್ಯೂಸ್ ಆಗುವಂಥದ್ದು ಕೇಕ್ ಮಾತ್ರ ಸಿಗತ್ತಾ ಅಂತ ಹೇಳಿ. ಹಾಗೆ ಕೇಕ್ ಜೊತೆ ಬೇರೆ ಏನೇನು ಸಿಗತ್ತೆ, ಹೇಗಿದೆ, ಇದರ ವೈಶಿಷ್ಟ್ಯ ಏನು ಅಂತ ಹೇಳಿ ನೋಡೋಣ ಬನ್ನಿ. ಕೇಕ್ ಕೆಫೆಯ ಮಾಲೀಕರಾಗಿರುವಂತಹ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ, ಅವರನ್ನ ಮಾತಾಡ್ಸೋಣ. ಸರ್, ಮೊದಲನೇದಾಗಿ ಅಭಿನಂದನೆಗಳು, ಕೇಕ್ ಕೆಫೆಯ 5ನೇ ಶಾಖೆಯನ್ನು ಓಪನ್ ಮಾಡಿದ್ದೀರಾ.
Thank you madam, thank you.
Okay sir, 5 ಶಾಖೆಗಳನ್ನ ಹೊಂದಿದೆ ಕೇಕ್ ಕೆಫೆ ಈಗ shivamogga ದಲ್ಲಿ. ಎಲ್ಲೆಲ್ಲಿ ಈ ಕೇಕ್ ಕೆಫೆ ಇದೆ ಸರ್?
ನಮ್ಮದು ಮೊದಲನೇದಾಗಿ NT ರೋಡಲ್ಲಿದೆ, ಮತ್ತು ಗೋಪಾಳ 100 ಫೀಟ್ ರೋಡ್ ಇದೆ. ಅದು ಬಿಟ್ಟರೆ ಮತ್ತು ಇಲ್ಲಿ ನಂಜಪ್ಪ ಶಾಪ, ನಂಜಪ್ಪ ಆಫೀಸ್ ಹಾಸ್ಪಿಟ್ಲ್ ಆಪೋಸಿಟಲ್ಲಿದೆ, ಮತ್ತು ಇಲ್ಲಿ ಅಮೀರಮ್ಮ ಸರ್ಕಲಲ್ಲಿದೆ. ಮತ್ತು ಇದು 5ನೇ ಶಾಖೆ ಗಾಂಧಿನಗರದಲ್ಲಿ, ಪಕ್ಕದಲ್ಲಿ ವಿದ್ಯಾರ್ಥಿ ಹೋಟೆಲ್ ಪಕ್ಕದಲ್ಲಿ ಈಗ ಹೊಸ್ದಾಗಿ ಓಪನ್ ಮಾಡಿದ್ದೀವಿ. 1 ವೀಕ್ ಆಯ್ತು ಈಗ. ಹಾಗಾಗಿ ಒಂದು 5 ಶಾಪ್ ನಮ್ಮದು ಇಲ್ಲಿದೆ shivamogga ದಲ್ಲಿ.
Cake cafe sir, cake cafe ಅಂತ ಹೆಸರು ಹೇಳ್ತಿದ್ದಾಗೆ ನಮಗೆಲ್ಲ ಮನ್ಸಲ್ಲಿ ಬರುವಂಥದ್ದು ಇಲ್ಲಿ ಕೇವಲ ಕೇಕ್ ಅಷ್ಟೇ ಸಿಗತ್ತೆ, ಬೇರೆ ಏನೂ ಸಿಗಲ್ಲ ಅಂತ ಹೇಳಿ. ಆ ಥರ ಇದೆಯಾ ಅಥವಾ ನಿಮಗೆ ಕೇಕ್ ಜೊತೆ ಬೇರೆ ಸ್ವೀಟ್ಸ್ಗಳು ಇಲ್ಲಿ ಸಿಗತ್ತಾ?
ಕೇಕ್ ಜೊತೆಗೆ ಇಲ್ಲಿ ನಮ್ಮಲ್ಲಿ ಬೇಕ್ರಿ ಪ್ರಾಡಕ್ಟ್ಸ್ ಏನೇನು ಸಿಗುತ್ತೆ ಪ್ರತಿಯೊಂದು ಎಲ್ಲ ನಮ್ಮ ಹತ್ರ ಸಿಕ್ಕೇ ಸಿಗುತ್ತೆ. ಬಿಸ್ಕೆಟ್ಸ್ ಆಗಲಿ, ಬ್ರೆಡ್ಡಲ್ಲಿ ವೆರೈಟೀಸ್ ಆಗಲಿ. ಇಷ್ಟು ದಿನ ಬ್ರೆಡ್ಡಲ್ಲಿ ವೆರೈಟೀಸ್ ಜಾಸ್ತಿ ಮಾಡ್ತಾ ಇರಲಿಲ್ಲ. ಇನ್ನು ಮುಂದೆ ಬ್ರೆಡ್ಡಲ್ಲಿ ನಿಮಗೆ ವೆರೈಟೀಸು ವೀಟ್ ಬ್ರೆಡ್ ಆಗಲಿ, ಮಲ್ಟಿಗ್ರೇನ್ ಬ್ರೆಡ್ ಆಗಲಿ, ಸಾಲ್ಟ್ ಬ್ರೆಡ್ಡು, ಸ್ವೀಟ್ ಬ್ರೆಡ್ಡು, ಈ ಥರ ಎಲ್ಲ ವೆರೈಟೀಸ್ ಸಿಗುತ್ತೆ. ಆಲ್ಮೋಸ್ಟ್ ಬೇಕ್ರಿ ಪ್ರಾಡಕ್ಟ್ಸ್ ಎಲ್ಲ ಸಿಗುತ್ತೆ. ಮತ್ತು ಅದಲ್ಲದೆ ನಮ್ಮಲ್ಲಿ ಸ್ವೀಟು ಕೂಡ ಸಿಗುತ್ತೆ. ಸ್ವೀಟು ನಮ್ಮಲ್ಲಿ ಗೋಪಾಳದಲ್ಲಿ ಮಾತ್ರ ಸಿಗುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಬಟ್ NT ರೋಡಲ್ಲಿ ನಮಗೆ ಶಾಪ್ ಚಿಕ್ಕದಾಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಮಾತ್ರ ಅಲ್ಲಿ ಸ್ವೀಟ್ ಇಡೋಕ್ಕೆ ಜಾಗ ಇದೆ. ಹಾಗಾಗಿ ಅಲ್ಲಿ ಅಷ್ಟು ಎಕ್ಸ್ಪೋಸ್ ಆಗಿಲ್ಲ. ಬಟ್ ಗೋಪಾಳದಲ್ಲೆಲ್ಲ ನಮ್ಮದು ಸ್ವೀಟ್ ಚೆನ್ನಾಗಿ, ತುಂಬ ಚೆನ್ನಾಗಿ ಹೋಗುತ್ತೆ, ತುಂಬ ಚೆನ್ನಾಗೂ ಇದೆ. ಎಲ್ಲ ಒಂದು ಸ್ವೀಟ್ ತಿಂದೋರಿಗೆ ಗೊತ್ತಿರುತ್ತೆ ಅದು.
ಎಸ್, ನಾನು ಕೂಡ ಇಲ್ಲಿ ಬಂದ ತಕ್ಷಣ ಕೇಕ್ ಟೇಸ್ಟ್ ಮಾಡಿದೆ. ಚೀಸ್ ಕೇಕ್ ತುಂಬ ಚೆನ್ನಾಗಿತ್ತು, ಮ್ಯಾಂಗೋ ಚೀಸ್ ಕೇಕ್. ಅದ್ರ ಜೊತೆಗೆ ರಸ್ಮಲೈ ಕೇಕ್ ಕೂಡ ಟೇಸ್ಟ್ ಮಾಡಿದೆ.
ಹೌದೌದು,
ತುಂಬ ಫ್ರೆಶ್ ಆಗಿತ್ತು, ಟೇಸ್ಟಿಯಾಗಿ ಕೂಡ ಇತ್ತು. ಸರ್, ಅದ್ರ ಜೊತೆ ಕಸ್ಟಮೈಸ್ಡ್ ಕೇಕ್ಗಳನ್ನು ಮಾಡ್ಕೊಡ್ತೀರಾ? ಯಾವ ರೀತಿಯಾದಂತಹ ಕಸ್ಟಮೈಸ್ಡ್ ಕೇಕ್ಗಳು ಅಂದರೆ ಈಗ ಬಂದಂತಹ ಕಸ್ಟಮರ್ಸ್ ನಿಮಗೆ ಹೇಳಬೇಕಾ ಅಥವಾ ನೀವು ಕೂಡ ಸಜೆಷನ್ ಕೊಡ್ತೀರಾ ಹೇಗೆ?
ಖಂಡಿತ ಖಂಡಿತ ಮೇಡಮ್. ಆ್ಯಕ್ಚುಲಿ ಇವಾಗ ಕಸ್ಟಮರ್ಸ್ ಎಲ್ಲ ಈಗ ನಮ್ಮ ಹತ್ರ ಏನೋ ಆಲ್ಬಮ್ ನೋಡಿ ಕೇಕ್ ತೊಗೊತಾರೆ ಅನ್ನೋದೆಲ್ಲ ಈಗ ಸುಳ್ಳು. ಈಗ ಎಲ್ಲ ಅವ್ರವ್ರ ಮೊಬೈಲಲ್ಲಿ ಅವರಿಗೆ ಏನು ಥೀಮ್ ಇಟ್ಕೊಂಡು ಬರ್ತಾರೆ, ಅವರಿಗೆ ಏನು ಯಾವ ಥರ ಡಿಸೈನ್ ಬೇಕಿರುತ್ತೆ ಆ ಥರನೇ ಮಾಡಿಕೊಡ್ತೀವಿ ನಾವು ಕೂಡ.
ರಿಸರ್ಚ್ ಮಾಡ್ತಾರೆ.
ಎಲ್ಲ ಥೀಮ್ ಕೇಕೆಲ್ಲ ಈಗ ನಮ್ಮಲ್ಲಿ ಆಲ್ಮೋಸ್ಟ್ ಎಲ್ಲ ಥೀಮ್ ಕೇಕ್ಸ್ ಎಲ್ಲ ನಾವು ಮಾಡಿಕೊಡ್ತೀವಿ.
ಅದ್ರ ಜೊತೆಗೆ ಎಲ್ಲ ಬೇಕ್ರಿ ಪ್ರಾಡಕ್ಟ್ಸು ನಮ್ಮ ಹತ್ರ ಸಿಕ್ಕೇ ಸಿಗುತ್ತೆ. ಪ್ರತಿಯೊಂದು ಬೇಕ್ರಿ ಪ್ರಾಡಕ್ಟ್ಸಲ್ಲಿ ಬರೀ ಕೇಕ್ ಕೆಫೆ ಅಂದರೆ ಬರೀ ಕೇಕ್ ಅನ್ನೋ ಥರ ಏನಿಲ್ಲ, ಬೇಕ್ರಿ ಪ್ರಾಡಕ್ಟ್ಸ್ ಪ್ರತಿಯೊಂದು ಇದೆ. ಸ್ವೀಟ್ಸ್ ಆಗಲಿ, ಮಿಕ್ಸ್ಚರ್ಸ್ ಆಗಲಿ, ಎಲ್ಲದೂ ಸಿಗುತ್ತೆ. ಎಲ್ಲ ನಾವೆಲ್ಲ ಓನ್ ಮ್ಯಾನುಫ್ಯಾಕ್ಚರಿಂಗು, ಬೇರೆ ಯಾವುದು ತರೋದಾಗಲಿ ಮಾಡೋದಾಗಲಿ ಆ ಥರ ಏನೂ ಇಲ್ಲ.
ಓಕೆ, ಎಲ್ಲ ಓನಾಗಿ ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡುವಂಥದ್ದು ಅಂತ ಹೇಳಿ ಹೇಳಿದ್ರು. ಅದ್ರ ಜೊತೆಗೆ ಈಗ ಕೇಕ್ ಕೆಫೆ ಅಂತ ಹೇಳಿ ಹೆಸರು ಕೇಳ್ತಿದ್ದಾಗೆ ಮೇ ಬಿ ಇಲ್ಲಿ ಪ್ರೈಸ್ ಎಲ್ಲ ಜಾಸ್ತಿ ಇರತ್ತೇನೋ, ಇದು ಒಂದು ಬ್ರ್ಯಾಂಡ್ ನೇಮ್ ಅಂತ ಹೇಳಿ ಫೀಲ್ ಮಾಡ್ತಾರೆ. ಸೊ ಪ್ರೈಸ್ ರೇಟ್ ಅಂತ ಹೇಳಿ ಬಂದಾಗ ಹೇಗೆ ಹೇಳ್ತೀರಾ?
ಖಂಡಿತ ಖಂಡಿತ ಮೇಡಮ್. ಆ್ಯಕ್ಚುಲಿ ಪ್ರೈಸ್ ರೇಟಲ್ಲೆಲ್ಲ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ನಮ್ಮದ್ರಲ್ಲಿ ವರ್ತ್ ಇದೆ. ಬಟ್ ತುಂಬ ಜನಕ್ಕೆ ನಮ್ಮದೇ ಜಾಸ್ತಿ ಅನ್ನೋ ಥರ ಫೀಲ್ ಇದೆ ತುಂಬ ಜನಕ್ಕೆ. ಬಟ್ ಇಲ್ಲ, ರೆಗ್ಯುಲರ್ ತೊಗೊಳೋರಿಗೆ ಗೊತ್ತಿದೆ ರೇಟ್ ಇಲ್ಲಿ ಎಷ್ಟು.
ಈಗ ಆರ್ಡರ್ ಕೇಕ್, ಈಗ ಕಸ್ಟಮೈಸ್ಡ್ ಕೇಕ್ಗಳನ್ನು ಆರ್ಡರ್ ಕೊಡಬೇಕು ಅಂದರೆ ಎಷ್ಟು ದಿನದ ಮುಂಚೆ ಆರ್ಡರ್ ಕೊಡಬೇಕು?
ಕಸ್ಟಮೈಸ್ ಕೇಕೆಲ್ಲ ಆ್ಯಕ್ಚುಲಿ ಒಂದಿನ ಮುಂಚೆ ಕೊಟ್ಟರೆ ಒಳ್ಳೆಯದು, ಬೇಗ ಮಾಡ್ಕೊಡೋಕೆ ಕಷ್ಟ ಆಗುತ್ತೆ. ಅದೆಲ್ಲ ಸ್ವಲ್ಪ ಟೈಮ್ ಹಿಡಿಯೋದ್ರಿಂದ ಒಂದಿನ ಮುಂಚೆ ಆರ್ಡ್ರ್ ಮಾಡಿದ್ರೆ ಕೆಲಸ ಮಾಡ್ಕೊಡೋಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಒಂದಿನ ಮುಂಚೆ ಕೊಟ್ಟರೆ ಒಳ್ಳೇದು ಮೇಡಮ್. ಇನ್ನು ಅದರ್ವೈಸ್ ನೀವು ನಮಗೀಗ 1 kg cake ಬೇಕು, ಹಾಫ್ kg ಬೇಕು ಅಂದರೆ ಆಲ್ಮೋಸ್ಟ್ ಯಾವಾಗಲೂ ರೆಡಿ ಇರುತ್ತೆ. ಜಸ್ಟ್ ಇಲ್ಲ ಖಾಲಿ ಆಗಿತ್ತು ಅಂದರೂ ನಾವು ಒಂದು ಹಾಫ್ ಆನ್ ಅವರ್ಲಿ ಹಾಫ್ kg 1 kg ಕೇಕೆಲ್ಲ ಮಾಡ್ಕೊಡ್ತೀವಿ. ಸ್ವಲ್ಪ ಡಿಸೈನ್ ವೈಸ್ ಏನಾರು ಇತ್ತು ಅಂದರೆ ಸ್ವಲ್ಪ ಟೈಮ್ ತೊಗೊತೀವಿ, ಬಿಟ್ಟರೆ ಆಲ್ಮೋಸ್ಟ್ ಹಾಫ್ ಆನ್ ಅವರೆಲ್ಲ ಕೇಕ್ ಸಿಕ್ಬಿಡುತ್ತೆ ಫ್ರೆಶ್ ಆಗಬೇಕು ಅಂದರೆ.
ಓಕೆ ಓಕೆ, ಕೇಕ್ ಕೆಫೆಯಲ್ಲಿ ಸ್ಪೆಷಲ್ ಆಗಿ ಸಿಗುವಂತಹ ಕೇಕ್ ಯಾವುದು? ಎನಿ ಟೈಮ್ ನೀವು ಬಂದರೂ ಕೂಡ ಈ ಕೇಕ್ ನಿಮಗೆ ಸಿಗತ್ತೆ. ನೀವು ಇಲ್ಲಿ ಆ ಕೇಕನ್ನು ಟೇಸ್ಟ್ ಮಾಡಿದರೆ ನೀವು ಅದನ್ನ ಸದಾ ನೆನಪಲ್ಲಿ ಇಟ್ಕೊಳ್ತೀರಾ ಅನ್ನುವಂಥದ್ದು ಕೇಕ್ ಯಾವುದು ಸರ್?
ಇಲ್ಲಿ ನಮ್ಮಲ್ಲಿ ಕೇಕ್ಸ್ ಎಲ್ಲ ಪೇಸ್ಟ್ರೀಸ್ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲಿ ಸ್ಪೆಷಲಾಗಿ ಅಂದರೆ ಈಗ ಇತ್ತೀಚೆಗೆ ನಮ್ಮದು purple velvet, red velvet, especially rasmalai cake ತುಂಬ ಚೆನ್ನಾಗಿ ಓಡ್ತಾ ಇದೆ. ಯಾರು ಟೇಸ್ಟ್ ಮಾಡಿದ್ರು ಅದು ಇಷ್ಟ ಆಗೋ ಥರ ಇದೆ. ಮತ್ತು cappuccino, rich chocolate, baked cheese cake, cheese cake, ಚೀಸಲ್ಲಿ ಬೇರೆ ಬೇರೆ ಫ್ಲೇವರ್ಸು ಎಲ್ಲ ಥರದ್ದು ಸ್ಪೆಷಲ್ ಮೇಡಮ್ ನಮ್ಮ ಹತ್ರ ಚೆನ್ನಾಗಿದೆ. ಅದು ಕೇಕ್ಸಲ್ಲಿ ಸ್ವಲ್ಪ ಸ್ಪೆಷಲ್ ಮೂಮೆಂಟು ಜಾಸ್ತಿ ಹೋಗ್ತಾ ಇದೆ ಅದೆಲ್ಲ.
ಸೊ ಈ ರೀತಿ ಕೇಕ್ ಕೆಫೆಯಲ್ಲಿ ವೆರೈಟಿ ಆಗಿರೋ ಕೇಕ್ಸ್ಗಳು, ಅದ್ರ ಜೊತೆಗೆ ಸ್ವೀಟ್ಸ್ಗಳಾಗಿರ್ಬೋದು, ಕಂಪ್ಲೀಟ್ ಬೇಕ್ರಿ ಅಂತಾನೆ ಹೇಳ್ಬೋದು. ಆ ಥರ ಸಿಸ್ಟಮಲ್ಲಿ ಕೇಕ್ ಕೆಫೆ ವರ್ಕ್ ಮಾಡ್ತಾ ಇದೆ. ಕಸ್ಟಮೈಸ್ಡ್ ಕೇಕ್ಗಳು ಕೂಡ ಇದೆ. ನೋಡೋಣ ಬನ್ನಿ ಕಸ್ಟಮೈಸ್ಡ್ ಕೇಕ್ಗಳು ಹೇಗಿದೆ ಅಂತ ಹೇಳಿ. ನೋಡಿದ್ರಲ್ಲ ಕಸ್ಟಮೈಸ್ಡ್ ಕೇಕ್ಗಳು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನಿಮಗೆ ಬ್ರೈಡ್ ಟು ಬಿ ಪಾರ್ಟಿಗಾಗಿರಬಹುದು, ಅದರ ಜೊತೆ ಸೀಮಂತ ಕಾರ್ಯಕ್ಕಾಗಿರಬಹುದು, ಬರ್ತಡೇಗಾಗಿರಬಹುದು, ಯಾವುದೇ ಒಕೇಶನ್ ಇದ್ರೂ ಕೂಡ ನೀವು ಇಲ್ಲಿ ಖಂಡಿತವಾಗಿಯೂ ಬಂದು ಆರ್ಡರ್ ಕೊಟ್ಟರೆ ನಿಮಗೆ ಬೇಕಾಗಿರುವಂತಹ ಕೇಕ್ಗಳನ್ನು ಒಂದು ದಿನದ ಮುಂಚೆ ಆರ್ಡರ್ ಕೊಟ್ಟರೆ ಮಾಡಿಕೊಡ್ತಾರೆ. ಅದ್ರ ಜೊತೆಗೆ ಬೇರೆ ಬೇರೆ ರೀತಿಯಾದಂತಹ ಸ್ವೀಟ್ಸ್ಗಳು ಕೂಡ ಇಲ್ಲಿ ಇದೆ. ಈ ರೀತಿ ನಿಮಗೆ ಯಾವುದೇ ರೀತಿಯಾದಂತಹ ಕೇಕ್ಗಳಾಗಿರಬಹುದು, ಸ್ವೀಟ್ಸ್ಗಳು ಬೇಕಾದಲ್ಲಿ ಖಂಡಿತವಾಗಿಯೂ ನೀವು ಕೇಕ್ ಕೆಫೆನ ಸಂಪರ್ಕ ಮಾಡಬಹುದಾಗಿದೆ. ಕ್ಯಾಮ್ರಾ ಪರ್ಸನ್ ಅಕ್ಕಿ ಡಿಸೋಜ ಜೊತೆ ನಂದಿನಿ ಸಾಗರ, Kannada Medium 24x7.